ವಾರ್ಷಿಕ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ಈ ವೇದಿಕೆ ಮೇಲೆ ಆಸೀನರಾಗಿ ತಮ್ಮ ಅನುಭವವನ್ನು ಹಂಚಿಕೊಂಡಂತ ಎಲ್ಲ ಗುರುಬಂಧುಗಳಲ್ಲಿ ಹಾಗೂ ತಮ್ಮೆಲ್ಲರಲ್ಲೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸುಖ ಸ್ವರೂಪರೇ, ಇಲ್ಲಿವರೆಗೂ ಕಾಲ ಕೇಳಿದ್ರಿ. ಏನು ಈ ವಿಷಯದೊಳಗೆ ಸುಖ ಇಲ್ಲ, ಈ ಜಂಜಾಟದಿಂದ ಪಾರಾಗುವಂತ ಮಾರ್ಗ ಯಾವುದು ಅಂದ್ರೆ ಉತ್ತಮರ ಸಂಘ. ಉತ್ತಮರ ಸಂಘಕ್ಕೆ ಬಂದ್ರೆ ಮಾತ್ರ ಈ ಸಂಸಾರ ಸಾಗರದಿಂದ ದಾಟ್ಲಿಕ್ಕೆ ಬರ್ತೈತಿ. ಅದಕ್ಕೆ ಅವ್ರು ಹೇಳಿದ್ರು, ಚಿಂತಿಸದಿರು ನೀ ಸುಖ ದುಃಖದ ಎಡೆಯೊಳು ನಿಂತ ಬಳಿಕಲೆ. ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಪ್ರಾರಬ್ಧ ಅದನ್ನ ಸಾಗ್ಸಕ್ ಟೊಂಕ ಕಟ್ಟಿ ನಿಂತೈತಿ. ಈ ಸುಖ ದುಃಖಾದಿಗಳು ತೋರುದು ಹೆಂಗ ಅಂದ್ರೆ ಗುಣಗಳಿಗೆ ಅನುಸಾರವಾಗಿ ತೋರ್ತಾವ. ಸತ್ವ ಆದಾಗ ಸುಖ ಅನಿಸ್ತತಿ, ರಜು ಆದಾಗ ಸುಖ ದುಃಖದ ಮಿಶ್ರಣ, ತಮ ಆದಾಗ ದುಃಖ ಐತಿ. ಈ ಗುಣಗಳಿಗೆ ಅನುಸಾರವಾಗಿ ತೋರ್ತಕ್ಕಂಥ ಸುಖ ದುಃಖಗಳನ್ನ ಚಿಂತೆ ಮಾಡ್ಕೊಂತ ಕುಂತ್ರೆ ನನಗ್ ದುಃಖ ಯಾಕಾಯ್ತು, ಸುಖನ ಇರ್ಲಿ, ನನಗ್ ಯಾವಾಗ್ಲೂ ಸುಖನ ಇರ್ಲಿ ಅಂತಂದ್ರೆ ಸಾಧ್ಯ ಇಲ್ಲ. ಯಾಕೆ ಹಿಂದಿನ ಕರ್ಮಕ್ಕನುಸಾರವಾಗಿ ಅವು ಸುಖ ದುಃಖಾದಿಗಳು ತೋರ್ತಾವ, ಅದ್ರ ಕಡೆ ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ನೀನ್ ಬಂದ ಉದ್ದೇಶ ಏನು, ಈ ಶರೀರ ತೊಟ್ಟು ಬಂದ ಉದ್ದೇಶ ಎದಕ್ ಬಂದಿದ್ದು ಅನ್ನೋದು ಒಂದ್ ಸ್ವಲ್ಪ ನೆನಪು ಮಾಡ್ಕೊ. ಅಂದಾಗ ಹೊಳಿತೈತಿ ಇದು ಬಂದದ್ದು ಬರೇ ವಿಷಯ ಸುಖಕ್ಕಾಗಿ ಬಂದಿಲ್ಲ. ಈ ವಿಷಯ ಸುಖಕ್ಕಾಗಿ ವ್ರತ ಚಿಂತೆ ಮಾಡೋದ್ ಬಿಟ್ಟು ಚಿಂತನೆ ಒಳಗ್ ತೊಡಗಿ ಸ್ವರೂಪ ಜ್ಞಾನವನ್ನು ಮಾಡಿಕೊಂಡು ನಾನ್ಯಾರಂತ ಅರಿತಾಗ ಈ ಶರೀರದ ಸಫಲತೆಯನ್ನು ಮಾಡ್ಕೊಂಡಂಗ ಆಕೈತಿ. ಇಲ್ಲ ಅಂದ್ರೆ ವ್ಯರ್ಥ ಹೋಗ್ಬಿಡ್ತೈತಿ. ಸುಮ್ಮನೆ ಅದಕ್ಕ ವೇಳೆಯನ್ನು ಕೊಟ್ಟು ಈ ಶರೀರವನ್ನು ಹಾಳು ಮಾಡ್ಕೊಂಡು ಹೋದ್ರೆ ಎದಕ್ ಬಂತು? ಅದಕ್ಕೆ ಜಾಗೃತವಾಗಿರುವಂತ ವಸ್ತುವಿನ ಕುರಿತು ಚಿಂತನೆಯನ್ನು ಮಾಡಬೇಕಾಗೈತಿ. ಯಾವುದು ಜಾಗೃತ ವಸ್ತು? ಅರಿವು. ಅರಿವು ಜಾಗೃತ ಐತಿ, ಅದು ನಿತ್ಯ ನಿರ್ಮಲವಾದಂತ ಅರಿವು ನಾನಿದ್ದು ಅದನ್ನು ಮರೆತು ಏನ್ ಮಾಡಾಕತ್ತೀನಿ, ಈ ಶರೀರ ನಾನು ನಂದು ಅಂತ ತಿಳ್ಕೊಂಡು ಇದರ ಮ್ಯಾಲಿನ ಮೋಹಕ್ಕಾಗಿ ಅನೇಕ ಸಂಕಟಗಳನ್ನ ಉಣ್ಣಾಕತ್ತೇವು.
ಅದಕ್ಕೆ ಇದನ್ನ ಬಿಡು ಅಂತ ಹೇಳ್ತಾರ. ನೋಡ್ಕೋ ಇದು ಹೆಂಗೈತಿ, ವಿಚಾರ ಮಾಡಿ ನೋಡ್ಕೋ. ಎಷ್ಟು ಅಸಂಖ್ಯಾತ ಜನ್ಮಗಳನ್ನ ಎತ್ತಿ ಬಂದ್ರು ಕೂಡ ಇದ್ರ ಮ್ಯಾಲೆ ಮೋಹ ಹೋಗಲ್ಲ, ಶರೀರ ಮ್ಯಾಲೆ ಮೋಹ ಹೋಗಲ್ಲ. ಯಾಕಂದ್ರೆ ಇದು ವಿಷಯ ಭೋಗಕ್ಕ ಅನುಕೂಲ ಆಗೈತೆ ಅಂತ ಇದ್ರ ಮೇಲೆ ಮೋಹ ಐತಿ, ಹೌದಲ್? ಅದ ಈ ವಿಷಯ ಭೋಗ ಅಕ್ಕ ಅನುಕೂಲ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದ್ ಬಿಡ್ರಿ, ಎದ್ದು ತಗೊಂಡು ಏನ್ ಮಾಡೋದು, ಎಲ್ಲಾ ಮುಗಿದ್ ಹೋಗೈತಿ. ಎಲ್ಲಾ ಆಟ ಇನ್ನಟ ಚಂದ ಇದ್ರ ಇರ್ಬೋದಿತ್ತು. ಹಲ್ಲು ಬಿದ್ದಾವ್, ಕಣ್ ಕಾಣೋಂಗಿಲ್ಲ, ಇನ್ನೊಬ್ರ ಆಶ್ರಯ ಆಗೋದು, ಕುಂದ್ರಾಕ್ ಆಗುದಿಲ್ಲ, ನಿಂದ್ರಾಕ್ ಆಗುದಿಲ್ಲ, ಜೋಲ್ ಹೊಕ್ಕೈತಿ, ಕೈಯಾಗ ಏನ್ ಹಿಡ್ಯಾಕ್ ಆಗುದಿಲ್ಲ, ನಡಗ್ತೈತಿ ಕೈ, ಏನ್ ಮಾಡೋದ್ರಿ ಇನ್ ಇದ್ದ ಲಘು ಕರ್ಕೋಬೇಕ್ರಿ. ಅನುಕೂಲ ಆಗಿದ್ರ ಇರ್ತಿದ್ದೇನು ಅಂತಂದ್ರೆ ಇರ್ತಿದ್ವಿ. ಇನ್ನ ತೋರಿಸೋಲ್ರಿ ನಮ್ ಮನ್ಯಾಗ, ದವಾಖಾನಿ ಕರ್ಕೊಂಡ್ ಹೋಗಲ್ರಿ, ಚಲೋ ಚಲೋ ಡಾಕ್ಟರ್ ಕಡೆ ಕರ್ಕೊಂಡ್ ಹೋಗಲ್ರಿ. ಯಾ ಡಾಕ್ಟರ್ ಕಡೆ ಕರ್ಕೊಂಡ್ ಹೋದ್ರು ಅದ ಶರೀರ ಪ್ರಾರಬ್ಧ ಅದ, ಹಂಗ ಆಗುದ, ಹೌದಲ್? ಬಿಡ್ತೈತೇನೋ ಅದು? ಪ್ರಾರಬ್ಧಕ್ಕನುಸಾರವಾಗಿ ಬಂದಂತ ರೋಗಗಳಿಗೆ ಯಾವ ಔಷಧನೂ ನಾಟುದಿಲ್ರಿ. ಏನ್ ವಾತಾವರಣಕ್ಕನುಸಾರವಾಗಿ ಬಂದಂತ ಔಷಧಗಳನ್ನ ಕೊಡ್ತಾರ ಡಾಕ್ಟರ್ಗಳು, ಹೌದಲ್ರಿ? ಪ್ರಾರಬ್ಧಕ್ಕೆ ಬಂದಂತ ರೋಗಕ್ಕೆ ದೇವ್ರ ಕಾಪಾಡ್ಬೇಕ್ರಿ, ದೇವ್ರ ಮೇಲೆ ಭಾರ ಹಾಕ್ಬಿಡ್ರಿ, ನಾವ್ ಕೊಟ್ಟದ್ದ ನಿಮಿತ್ತ ಮಾತ್ರ ಅಂತ ಹೇಳ್ತಾರ ಡಾಕ್ಟರ್, ಹೌದಲ್ರಿ ಡಾಕ್ಟರ್ ಸರ್? ಏನೋ ನಿಮ್ ಮಂದಿಯವರು ದೇವ್ರ ಮೇಲೆ ಹಾಕ್ರಿ, ನೋಡೋಣ ಅಂತಾರ, ಹೌದಲ್ರಿ? ಪ್ರಾರಬ್ಧಕ್ಕೆ ಅನುಸಾರವಾಗಿ ಬಂದಂತ ರೋಗಕ್ಕೆ ಯಾವ ಔಷಧನೂ ಇಲ್ಲ. ಅದಕ್ಕೆ ಅದನ್ನ ಚಿಂತೆ ಮಾಡಾಕ ಹೋಗ್ಬೇಡ ನೀನು, ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಬಂದದ್ದೆಲ್ಲ ಬರ್ಲಿ, ಗೋವಿಂದನ ದಯ ಒಂದಿರ್ಲಿ ಅಂತೇಳಿ ನೀನು ಏನ್ ಮಾಡು, ಆ ಗೋವಿಂದ ಅಂದ್ರ ಮತ್ತೊಂದ್ ಯಾವ್ದೋ ಒಂದು ಆಕಾರ ಅಲ್ಲ, ರೂಪ ಅಲ್ಲ, ಆ ಸದಾ ಇರುವಂತ ಇರುವ ಆನಂದ ಸ್ವರೂಪದ ಕಡೆ ಲಕ್ಷ ಕೊಟ್ಟು ನಾನೇ ಅದದೇನೆ, ನಾನು ಈ ದೇಹ ಅಲ್ಲ, ದೇಹ ಪ್ರಾರಬ್ಧಕ್ಕೆ ಅನುಸಾರವಾಗಿ ಬಂದೈತಿದು. ಅದಕ್ಕೆ ಹಂಗೆ ತಿಳ್ಕೊಂಡು ಇದನ್ ಪ್ರಾರಬ್ಧದ ಮೇಲೆ ಯಾಕೆ ಬಂದದ್ದೆಲ್ಲ ಬರ್ಲಿ ಅಂತ ತಿಳ್ಕೊಂಡು ಇದನ್ನ ನಿಮಿತ್ತವಾಗಿ ಮಾಡ್ಕೊಂತ ಹೋಗು. ನಿತ್ಯವಾಗಿ ನೀನ್ ಏನ್ ಚಿಂತನೆ ಮಾಡೋ, ನಿನ್ನ ಸ್ವರೂಪದ ಕುರಿತಾದಂತ ಚಿಂತನೆಯನ್ನು ಮಾಡು. ಇದನ್ನ ಮಾಡ್ಬೇಕಂದ್ರೆ ಸತತ ಅಂತ ಒಂದು ಗುರುವಿನ ಸಂಘದೊಳಗೆ ಬಂದಾಗ, ಗುರುವಾಣಿ ಕಡೆ ಲಕ್ಷ ಕೊಟ್ಟಾಗ ಅದನ್ನು ಚಿಂತನೆ ಮಾಡಲಿಕ್ಕೆ ಬರ್ತದೆ, ಇಲ್ಲ ಅಂದ್ರೆ ಆಗುದಿಲ್ಲ. ಅದಕ್ಕೆ ಆ ಗುರುವಿನ ಸಂಘಕ್ಕೆ ಹೋಗ್ಬೇಕಾಗೈತಿ, ನಾವು ಹುಡುಕೊಂಡು ಹೋಗ್ಬೇಕಾಯ್ತು. ಈ ಜನ್ಮಾಂತರ ದುಃಖವನ್ನ ಕಳ್ಕೋಬೇಕಂದ್ರೆ ಗುರುವಾಣಿನ ಶ್ರೇಷ್ಠ ಅಂತ, ಅದಕ್ಕಿನ್ನ ಶ್ರೇಷ್ಠವಾದಂತ ವಸ್ತು ಜಗತ್ತಿನೊಳಗೆ ಯಾವುದೂ ಇಲ್ಲ. ಅದಕ್ಕೆ ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ ಅಂತ ಇದ್ದು. ಯಾಕಂದ್ರ ಅದು ಜನ್ಮ ಜನ್ಮಾಂತರದಿಂದ ಬಂದಂತ ದುಃಖವನ್ನು ಕಳೀತೈತಿ. ಮುಂದ ಹುಟ್ಲಿಕ್ ಕಾರಣ ಆಗ್ತಕ್ಕಂತ ಆಶೆ ಎನ್ನ ಕಳೆದು ಬಿಡ್ತೈತಿ ಅಂತ. ರಾಗದಿಂದ ಬಹುಬೀಜ ಮುನುಂಟೆ ಅಂತ ರಾಗನ್ನ ಕಳೆದು ಬಿಡ್ತೈತಿ. ಯಾಕೆ ಬಹುಬೀಜಕ್ಕೆ ಕಾರಣ ಆಗಿದ್ದು ಯಾವ್ದು ಅಂದ್ರ ರಾಗ.
ಆಶೆ, ಆಶೆನ ದುಃಖಕ್ಕೆ ಮೂಲ ಕಾರಣ ಅಂತ ಏನು ಮಹಾತ್ಮರು ಹೇಳ್ಯಾರ. ಆಶೆ ಅಜ್ಞಾನದಿಂದ ಬಂದಂತದ್ದು. ಆ ಅಜ್ಞಾನವನ್ನ ಕಳೀತಕ್ಕಂಥ ಸಾಮರ್ಥ್ಯ ಯಾವ್ದಕ್ಕೈತಿ ಅಂದ್ರೆ ಶ್ರೀ ಗುರು ವಚನಕ್ಕೈತಿ. ಅದಕ್ಕೆ ಶ್ರೀ ಗುರು ವಚನನ ಲಕ್ಷ ಕೊಟ್ಟು ಕೇಳಬೇಕಾಗೈತಿ. ಅಂದಾಗ ನಾವು ಭವಸಾಗರವನ್ನ ದಾಟ್ಲಿಕ್ಕೆ ಬರ್ತದೆ. ಈ ನರಜನ್ಮದ ಮಹತ್ವವನ್ನು ತಿಳಿಸ್ಕೊಡ್ತಾರ ಅವ್ರು. ಇದರ ಮಹತ್ವನ ಗೊತ್ತಿಲ್ಲ ನಮಗೆ, ಬರೇ ವಿಷಯ ಭೋಗಕ್ಕಾಗಿನ ಬಂದೈತಿ ಅಂತ ತಿಳ್ಕೊಂಡ್ಬಿಟ್ಟೇವ್ ನಾವು. ವಿಷಯ ಭೋಗಕ್ಕಾಗಿ ಬಂದಿಲ್ಲ ಇದು. ಏನ ಶಪಥ ಮಾಡಿ ಬಂದೆವು ಅನ್ನೋದನ್ನು ವಿಚಾರ ಮಾಡಿ ನೋಡಿದ್ರೆ, ತಾಯಿ ಗರ್ಭದೊಳ ತಾನಿದ್ದ ವೇಳೆ ಒಳಗ ಅತಿ ಹೇದ ಬಾಧೆಗೆ ಮನನೊಂದು, ಸಾಕಪ್ಪ ಇನ್ನ ಇಂಥ ಸ್ಥಾನದೊಳಗ ಮತ್ತೊಮ್ಮೆ ಬರ್ಲಾರೆ. ಯಾಕಂದ್ರೆ ಎಂತ ಸ್ಥಾನ ಅದು, ಹೌದಲ್? ಕುಕ್ಕುಟಾಸನದೊಳಗೆ ಅತ್ತಾಗ ಹೊಳಕ್ ಬರೋಂಗಿಲ್ಲ, ಇತ್ತಾಗ ಹೊಳಕ್ ಬರೋಂಗಿಲ್ಲ. ಅಂತ ಸ್ಥಾನದೊಳಗ ಇದ್ದಾಗ ಏನೋ ಇನ್ನ ಸಾಕಪ್ಪ, ನಾನು ಇನ್ನೊಮ್ಮೆ ಇಂಥ ಜನ್ಮದೊಳಗ ಬರಾಕ್ ವಲ್ಲೆ, ಸಾಕು, ಇದೊಂದ್ಸರಿ ನಾನು ಹೊರಗ್ ಬಂದು ಈ ಜನ್ಮದ ಲಾಭವನ್ನು ಮಾಡ್ಕೊಂತೇನೆ, ನಾನು ಯಾರನ್ನು ತಿಳ್ಕೊಂತೇನೆ, ಈ ಜನ್ಮವನ್ನ ಕೊನೆಗಾಣಿಸ್ತೇನೆ, ಇನ್ನ ಜನ್ಮಾಂತರವನ್ನ ಅಂತ ಶಪಥ ಮಾಡಿವು. ಅದಕ್ಕೆ ಉಪಾಯ ಏನಪ್ಪಾ ಹಂಗಾರ, ನೀ ಹೊರಗ್ ಬಂದ್ಮೇಲೆ ಏನ್ ಮಾಡ್ತಿ ಅಂತಂದ್ರೆ ಧರ್ಮದಂತೆ ನಡಿತೀನಿ ಅಂತ ಹೇಳಿ ಬಂದೇವ್ ನಾವು. ಧರ್ಮದಂತೆ ಈ ಜೀವನವನ್ನ ಸಾಗಿಸ್ತೇನೆ ಅಂತ ಶಪಥ ಮಾಡಿ ಮತ್ತಿನ್ನ ಈ ಹುಟ್ಟಾಕ ಹೊಂದಾಕ ಕಾರಣ ಆಗ್ಲಾರ್ದಂತ ಒಂದು ವ್ಯವಸ್ಥೆ ಒಳಗ್ ತೊಡಗಿ ಈ ಜನ್ಮವನ್ನ ಸಾರ್ಥಕ ಮಾಡ್ಕೊಂತೇನೆ ಅಂತ ಹೇಳಿ ಬಂದು ಮತ್ತೆ ಇಲ್ಲಿ ಏನ್ ಮಾಡ್ತೇವೆ, ಅಧರ್ಮ ಕಾರ್ಯಗಳನ್ನು, ಧರ್ಮ ಕಾರ್ಯಗಳನ್ನು ಏನಾರ ಮಾಡಾಕತ್ತೇವನೋ ಇಲ್ಲ, ನೀತಿಯುತವಾದಂತ ಜೀವನ ಕ್ರಮವನ್ನು ಇಟ್ಕೊಂಡೇವನೋ ಇಲ್ಲ. ನೀತಿಯಲ್ಲಿ ಇರುದ ಚಂದ ಅಂತ ಹೇಳಿದ್ರು, ತಲ್ಲನಿಸದೆ ನೀತಿಯಲ್ಲಿ ಇರುದ ಚಂದ ಮಮ ಅಂತ ಹೇಳಿದ್ರು. ಈ ಮನುಷ್ಯ ಜನ್ಮಕ್ಕೆ ಬಂದ್ಮೇಲೆ ನೀತಿಯನ್ನ ಉಲ್ಲಂಘನೆ ಮಾಡಬಾರ್ದು. ಯಾಕಂದ್ರೆ ಮನುಷ್ಯ ಜನ್ಮದಾಗ ಇಲ್ಲೆಲ್ಲ ನೀತಿಯನ್ನು ಉಲ್ಲಂಘನೆ ಮಾಡಾಕತ್ತಿದ್ದು. ಯಾವ ಪಶು ಪಕ್ಷಾದಿಗಳು ನೀತಿಯನ್ನು ಉಲ್ಲಂಘನೆ ಮಾಡಿಲ್ಲ, ಮನುಷ್ಯನ ನೀತಿಯನ್ನ ಉಲ್ಲಂಘನೆ ಮಾಡ್ಯಾನಂತನ ಇಷ್ಟೆಲ್ಲಾ ನಮಗೆ ಸಂಕಟಗಳು, ಕಷ್ಟಗಳು. ಹೌದಲ್? ಎಷ್ಟು ನಾವು ಭದ್ರವಾಗಿ ಅದೇವಂದ್ರು ಕೂಡ ಸುಭದ್ರವಾದಂತ ಇದ್ರ ಒಳಗೆ ನೆಲೆಯನ್ನ ಅಲ್ಲಿ ನೆಲೆಸೇವಂದ್ರು ಕೂಡ ನಮಗೆ ಏನು ಜೀವ ಭಯ ಏನಾರ ಹೋಗೈತೇನೋ? ಇಲ್ಲ. ಜೀವ ಭಯವನ್ನ ಕಳ್ಕೊಳೋದು ಬಹಳ ಕಠಿಣ ಐತಿ. ಅದಕ್ಕೆ ಜೀವ ಭಯ ಹೋಗ್ಬೇಕಂದ್ರ ಸತತ ಗುರುವಾಣಿಗಳ ಕಡೆ ನಾವು ಲಕ್ಷ್ಯ ಕೊಟ್ಟಾಗ ಈ ಶರೀರ ನಾನಲ್ಲಪ್ಪ ಈ ಅನ್ನೋದು ಖಾತ್ರಿ ಆಗುತ್ತೆ. ಶರೀರ ಒಂದು ನಿಮಿತ್ತ ಕಾರಣದಿಂದ ಬಂದೈತಿದು. ಎದಕ್ಕೆ ಬಂದೈತೆ ಅಂದ್ರೆ ನನ್ನ ನಿಜವನ್ನ ಅರಿಲಿಕ್ಕೆ ಉಪಾಧಿ ಬೇಕು, ನಿಜವನ್ನ ಅರಿಲಿಕ್ಕೆ ಉಪಾಧಿ ಬೇಕು. ಅದು ಮನುಷ್ಯ ಶರೀರನ ಬೇಕು. ಪಶು ಪಕ್ಷಾದಿಗಳ ಶರೀರ ಎಂಬತಕ್ಕಂಥ ಉಪಾಧಿಗಳನ್ನ ಪಡೆದು ಬಂದ್ರೆ ಇದನ್ನ ಮಾಡ್ಕೊಳಕ್ ಆಗುದಿಲ್ಲ. ಯಾಕ ಅಲ್ಲಿ ಅರಿವು ಇಲ್ಲ. ಅರಿವು ಐತಿ, ಅದು ಯಾವ ಅರಿವು ಐತಿ? ಬರೇ ಹಿತ ಅಹಿತ ತಿಳುವಳಿಕೆ ಮಾತ್ರ ಐತಲ್ಲೇ. ಇಲ್ಲಿ ಮನುಷ್ಯ ಜನ್ಮದಾಗ ನಿತ್ಯ ನಿತ್ಯ ತಿಳುವಳಿಕೆ ಐತಂತನ ಅರಿವಿನ ಜನ್ಮ ಅಂತ ಹೇಳಿದ್ವಿ, ತಿಳುವಳಿಕೆ ಜನ್ಮ ಅಂತ ಹೇಳಿ. ನಾವು ನಿತ್ಯ ನಿತ್ಯ ತಿಳುವಳಿಕೆ ಮಾಡ್ಕೊಂಡಿಲ್ಲ, ಬಂದದ್ದು ಎದಕ್ಕೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ನಾವು ಆ ತಿಳುವಳಿಕೆ ಕಡೆ ನೋಡಾಕತ್ತಿಲ್ಲ. ಬರೀ ಇಂದ್ರಿಯ ಮಜಾಕ್ ಬೆನ್ನ ಹತ್ಬಿಟ್ಟೆವು. ಅವ ಶಬ್ದಾದಿ ವಿಷಯದೊಳಗ ಸುಖ ಐತಂತ ಬೆನ್ನ ಹತ್ತೇವು. ಅವು ಎಲ್ಲಿ ತನ ಅನುಕೂಲ ಆಗಿರ್ತಾವ ಅಲ್ಲಿ ತನ ಪ್ರೀತಿ ಐತಿ. ಅವು ಅಣ್ಣರು ಹೇಳಿದ್ರಲ್ಲ, ಎಲ್ಲಿ ತನ ಅದ ಅನುಕೂಲ ಇರ್ತಾವ ಅಲ್ಲಿ ತನ ಪ್ರೀತಿ ಐತಿ. ಯಾರಿಗಾದ್ರೂ ಪ್ರತಿಕೂಲ ಅದು ಅಂದ್ರೆ ಈ ಪ್ರೀತಿ ಇಲ್ಲ ಇಲ್ಲ. ಅದಕ್ಕೆ ಎಲ್ಲವನ್ನು ಆರೈದು ನೋಡಲು ಇಲ್ಲೆನಿಸಿದ ನೇಹ ಎಲ್ಲಿ ನೆಲೆಸುವುದು? ತನ್ನಲ್ಲಿ. ಅದ್ರಿಂದ ಸುಖ. ನಿನ್ನೊಳಗ ನೀನು ಉಳದಾಗ ಸುಖ ಐತಿ, ಅನ್ಯದ್ರೊಳಗ ಹೋದಂದ್ರ ಸುಖನ ಇಲ್ಲ ಅಂತ ಹೇಳಿ ಎಲ್ಲಾ ವಿಚಾರ ಮಾಡಿ ನೋಡ್ಕೊಂತ ಬಾ. ಯಾರ ಮೇಲೂ ಪ್ರೀತಿ ಇಲ್ಲ ನಿನಗೆ, ನಿನ್ನ ಮೇಲೆ ನಿನಗೆ ಪ್ರೀತಿ ಐತಿ, ಅದರಿಂದನ ಸುಖ ಐತಿ. ಅದಕ್ಕೆ ವಿಚಾರ ಮಾಡಿ ನೋಡ್ಕೊಂಡು ಇವು ಹೆಂಗದಾವ ಅಂತ ತಿಳಿದು ಇದನ್ನ ಕೈ ಬಿಟ್ಕೊಂತ ಬಾ ಒಂದೊಂದು. ಇದನ್ನ ಹೆಂಗೆ ಗೆಳೆತನ ಮಾಡು ಅಂತಂದ್ರ ತುದಗೈ ಗೆಳೆತನ ಮಾಡು ಅಷ್ಟರ ಪೂರ್ತಕ್ಕ. ಅದಕ್ಕೆ ಸಂತ್ಯಾಗಿನ ಗೆಳೆತನ ಅಂತ ಹೇಳಿದ್ದು ಅನ್ನೋರು. ಸಂತ್ಯಾನ ಗೆಳೆತನ ಆಗಿರ್ತೈತಿ, ಅವ್ನ ಮನಿತನ ಕರ್ಕೊಂಡ್ ಬರ್ತೇವ್ ಅವ್ರನ್ನ, ಅಲ್ಲೇ ಚಾ ಕುಡಿಸಿ ಅಲ್ಲೇ ಇದನ್ ಮಾಡಿ ಮೆರವಣಿಗೆ ಮಾಡಿ ಅಲ್ಲೇ ಕಳಿಸಿ ಬಿಡ್ತೇವ ಅವ್ರನ್ನ. ಮನಿಗೇನಾರ ಕರ್ಕೊಂಡ್ ಬರ್ತೇವನ್ನ ಅವ್ರನ್ನ ಇಲ್ಲ. ಹಂಗ ಅಷ್ಟರ ಪೂರ್ತಕ್ಕ ನಿಮಿತ್ತ ಕಾರಣದಿಂದ ಎಲ್ಲ ಕುಡೇವು. ಅದನ್ನ ಅಷ್ಟ್ರ ಪೂರ್ತಕ್ಕೆ ಇದ್ಕೊಂಡು ಇವೆಲ್ಲ ಸುಳ್ಳದಾವು ಅಂತ ಕೈ ಬಿಟ್ಟುವಂತ ಬರ್ಬೇಕಾಗೈತಿ. ಅಂದ್ರೆ ಮಾತ್ರ ನಾವು ಬಲ್ಲವ್ರಕ್ಕೇವು. ಅದಕ್ಕೆ ಅವ್ರು ಹೇಳಿದ ಕಂಡು ಕೇಳಿ ಮತ್ತೆ ಮೋಹಿಪರೆ ಬಲ್ಲವ್ರು ಅಂತ, ಬಲ್ಲವ್ರಿಗೆ ಹೇಳ್ಯಾರ ಅಂತ ಬಸಣ್ಣ ಹೇಳಿದಲ್ಲ. ಬಲ್ಲವ್ರ ಆಗ್ಬೇಕಲ್ಲ ನಾವು. ಬಲ್ಲವ್ರ ಆಗ್ಬೇಕಂದ್ರೆ ಯಾವ ಮಾರ್ಗ ಹಿಡಿಬೇಕು? ಉತ್ತಮರ ಸಂಘ ಹಿಡಿಬೇಕಲ್ಲ. ಸಂಗತಮಾಗಿ ಕೇಳಿದ ಉತ್ತರದ ಇಂಗಿತವನ ಅರ್ಥ ನಡೆಯವ ಬಲ್ಲವಕ್ಕನ. ನಾವು ನಡಿಲಿಲ್ಲ ಅಂದ್ರೆ ಬಲ್ಲವ್ರ ಹೆಂಗಾಗೋದು? ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ರೆ ಬಲ್ಲವ್ರ ಆಗುದಿಲ್ಲ. ಆಚರಣೆ ತರಬೇಕಲ್ಲ. ಗುರುಗಳು ಹೇಳಿದಂತ ವಾಣಿಗಳ ಕಡೆ ಲಕ್ಷ್ಯ ಕೊಟ್ಟು ಅದನ್ನ ಅರ್ಥ ಸಹಿತವಾಗಿ ತಿಳ್ಕೊಂಡು ಆಚರಣೆ ತಂದ ನಾವು ಬಲ್ಲವರಾಗ್ತೇವೆ. ಅವಾಗ ಇವದ್ರ ಮ್ಯಾಲಿನ ಮೋಹನ ಬಿಡ್ಲಿಕ್ಕೆ ಬರ್ತೈತಿ. ಹಂಗ ಮೋಹನ ಬಿಡ್ಲಿಕ್ಕೆ ಕಣ್ ನೋಡ್ತೇವು ಕರೆ, ಕೇಳ್ತೇವು, ಆದ್ರೂ ಕೂಡ ಇದರ ಮ್ಯಾಲೆ ಮೋಹ ಹೋಗಲ್ಲ. ಹೌದಲ್? ಎಷ್ಟು ಮಂದಿ ನೋಡ್ತೇವು, ಪಡೆದವರು, ಒಡನಾಡಿಗಳು, ಅನುಜರು, ಬಂಧುಗಳು, ಮಿತ್ರರು, ಕಡು ಜಾಣರುಗಳು, ತನ್ನ ಇದರ ಅಳಿದನ್ನ ನೋಡ್ತೇವ್ ನಾವು. ಯಾರ ಶರೀರ ಉಳ್ದವ್ರು ಹೇಳ್ರಿ? ಇದನ್ನ ಪಡೆದ ಈ ಶರೀರಕ್ಕೆ ಅವಲಂಬಿತವಾದಂತ ಶರೀರಗಳು ಯಾವರ ಉಳಿತಾವನ? ಇಲ್ಲ. ಎಲ್ಲರೂ ಅಳದ್ ಹೋಗುದ ಒಂದಿಲ್ಲ ಒಂದಿನ. ಆವಿಷ್ಯ ಐತಿ ಇದಕ್ಕೆ. ಅದಕ್ಕೆ ಲೈಫ್ ಟೈಮ್ ಫಿಕ್ಸ್ ಐತಿ ಇದಕ್ಕೆ.
ರಿಟರ್ನ್ ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದ್ಬಿಟ್ಟೆವು, ಅದನ್ನ ಕ್ಯಾನ್ಸಲ್ ಮಾಡಕ್ ಬರೋದಿಲ್ಲ, ಹೌದಲ್ರಿ? ರಿಟರ್ನ್ ಟೈಮ್ ಅದು ಫಿಕ್ಸ್ ಐತಿ, ಆದ್ರ ಅದು ಕಾಣವಲ್ದು, ಎಕ್ಸ್ಪೈರ್ ಡೇಟ್, ಹೌದಲ್ರಿ? ಎಕ್ಸ್ಪೈರಿ ಆಗೋದ ಇದು. ಆ ಎಕ್ಸ್ಪೈರಿ ಆಗೋರೊಳಗಾಗಿ ನಮ್ಮ ಕೆಲಸ ಮಾಡ್ಕೋಬೇಕಾಯ್ತು. ಅದು ಗೊತ್ತಿಲ್ಲ, ಗೊತ್ತಿದ್ದಿದ್ರ ಅದನ್ನ ಮುಂದೂಡಕ್ ಬರ್ತಿತ್ತು. ಹೌದಲ್ರಿ? ಮುಂದೂಡಕ್ ಆಗೋದಿಲ್ಲ, ಗೊತ್ತಿಲ್ಲ ಅದು. ಯಾವಾಗ ಬರ್ತೈತಿ ಹೇಳಲಿಕ್ಕೆ ಬರುದಿಲ್ಲ. ಅದಕ್ಕೆ ಇವರೆಲ್ಲರೂ ಇದನ್ನ ಅವಲಂಬಿತವಾಗಿ ಬಂದಂತ ಶರೀರಗಳು ಯಾವೂ ಉಳಿದಿಲ್ಲ. ಅವನ್ ನೋಡ್ತೇವು, ನೋಡಿ ಕೂಡ ಈ ಶರೀರ ಮೇಲೆ ಮೋಹ ಹೋಗಲ್ಲ. ಇದು ಒಂದಿನ ಹೋಗುದಪ್ಪ, ಇದು ಆಯುಷ್ಯ ಪಡೆದು ಬಂದೈತಿ ಅಂತ ತಿಳಿದು ಇದ್ರ ಮ್ಯಾಲಿನ ಮೋಹವನ್ನು ಬಿಡ್ಬೇಕಾಯ್ತು. ಕೇಳ್ತೇವು ಕತೆಗಳನ್ನ, ಎಂತೆಂಥವ್ರು ಅತಿರಥ ಮಹಾರಥರು ಅನ್ನುವಂಥವ್ರ ದೇಹಗಳ ಉಳ್ದವನು ರಾಮ, ನಳ, ನೌಶ, ಎಂಥವ್ರು ಇವ್ರು, ಒಬ್ಬರಿಕಿನ ಒಬ್ರು ಅವತಾರಿ ಪುರುಷರು, ಅವ್ರ ಶರೀರ ಉಳ್ದವನ ಇಲ್ಲ. ಯಾಕಂದ್ರ ಅವು ಜಡ, ಮಿತಿ, ಅವಧಿ ಐತಿ, ಇದಕ್ಕೆ ಮಿತಿ ಒಂದ್ ಪಡೆದು ಬಂದೈತಿ. ಅದ ಅಷ್ಟ್ರೊಳಗೆ ವಿಕಾರ ಆಗಿ ನಾಶ ಆಗುದ, ಬದಲಾವಣೆ ಆಗಿ ನಾಶ ಆಗುದ. ಅದಕ್ಕೆ ಆ ನಾಶ ಆಗೋದ್ರೊಳಗಾಗಿ ನನ್ನ ಕುರಿತಾದಂತ ವಿಚಾರಗಳನ್ನ ನಾನು ಕೇಳಿ ತಿಳ್ಕೊಂಡು ಈ ಭಾವವನ್ನು ಬಿಡಬೇಕಾಗೈತಿ. ಶರೀರ ಭಾವನ ಅಂದಾಗ ಮನುಷ್ಯ ಕುಲದ ಜನನದ ಲಾಭ ಆಕೈತಿ. ನಾನು ಯಾರಂತ ತಿಳ್ಕೊಂಡಾಗ, ನಾನು ಯಾರು ಅಂತ ತಿಳ್ಕೊಂಡದ ಇಲ್ಲಿ ಮುಖ್ಯ ಐತಿ ಅಂತ. ಅದನ್ನ ತಿಳ್ಕೊಳ್ಳಿಲ್ಲ ಅಂದ್ರ ಮತ್ತೆ ಎಷ್ಟು ಜನ್ಮ ತಿರುಗಬೇಕಾಕೈತಿ ಹೇಳಲಿಕ್ಕೆ ಬರುದಿಲ್ಲ. ಅದಕ್ ಮೊದಲೇ ಕರ್ತವ್ಯ ಯಾವುದು ಅಂತಂದ್ರ, ಮನುಷ್ಯನ ಕರ್ತವ್ಯ ಏನು ಅಂತಂದ್ರ ತನ್ನ ನಿಜವನ್ನ ಅರಿವು. ನೀ ಏನ್ ಹೊರಗಿನ ಎಷ್ಟು ನಿನ್ನ ಪ್ರಶಸ್ತಿಗಳನ್ನು ಪಡೆದ್ರು ಕೂಡ, ಎಷ್ಟೇ ನಿನ್ನ ಪದವಿಗಳನ್ನ ಪಡೆದ್ರು ಕೂಡ, ಎಷ್ಟೇ ಹೌದು ಅನ್ಸ್ಕೊಂಡ್ರು ಕೂಡ ನಿರರ್ಥಕ. ಯಾಕಂದ್ರ ಅವ್ನು ಯಾವನು ಹೊತ್ಕೊಂಡು ಹೋಗ್ಲಿಕ್ಕೆ ಬರುದಿಲ್ಲ, ತಗೊಂಡು ಹೋಗ್ಲಿಕ್ಕೆ ಬರ್ತೈತೇನ್ರಿ ಅವನು? ಇಲ್ಲ, ಇಲ್ಲೇ ಬಿಟ್ಟು ಹೋಗುದು ಅವನು. ಯಾವನು ನಿನಗೇನಾರ ಉಪಯೋಗ ಬಂದವು ನಾವು ಬಾಳ ಅಂದ್ರ ಸೋಕೇಶ್ನಾಗ ಹಾಕಿಡ್ತೀನಿ ಅವನು. ಯಾವ್ದ ಮೆಡಲ್ ಪಡೆದ್ ಬಂದ್ರು ಕೂಡ, ಯಾವುದೇ ಒಂದು ಪ್ರಶಸ್ತಿಯನ್ನು ಪಡೆದ್ ಬಂದ್ರು ಕೂಡ ಅವನು ಸೋಕೇಶ್ನಾಗ ಹಾಕಿ ಪ್ರದರ್ಶನ ಮಾಡ್ತಿ ಅಷ್ಟೇ. ನಿನಗೇನು ಉಪಯೋಗ ಬಂತದ? ಅದರಿಂದ ಲಾಭ ಆತನು. ಸುಖ ದುಃಖಾದಿಗಳ ಮ್ಯಾಲ ಇರ್ತಕ್ಕಂಥ ಸುಖ ದುಃಖಾದಿಗಳನ್ನ ದೂರ ಮಾಡ್ಕೊಂಡೇನು, ನನಗೆ ಬಂದಿಲ್ಲಪ್ಪ ಅವು, ನನಗೆ ಏನು ಆಗಿಲ್ಲ, ಶರೀರಕ್ಕೆ ಬಂದಾವು ಅಂತ ಏನಾರು ತಿಳ್ಕೊಂಡೇನು? ಇಲ್ಲ. ಮತ್ತ ಅದ ಚಿಂತೆ ಒಳಗೆ ಕಾಲ ಕಳ್ಯಾಕತ್ತಿ, ಹೌದಲ್? ಅದಕ್ಕೆ ಅದನ್ನ ಬಿಡಬೇಕಾಗೈತಿ. ಬಾಹ್ಯದ ವ್ಯವಹಾರ ಎಷ್ಟಿರ್ಬೇಕಂದ್ರ ಅಷ್ಟ್ರ ಪೂರ್ತಕ್ಕೆ ಇರ್ಬೇಕು, ಅತಿ ಆಗ್ಬಾರ್ದು ಅಂತ. ಅತಿ ಆಯ್ತಂದ್ರ ಸಂಕಟನ ಹೆಚ್ಚಿಗೆ ಆಗತ್ತೆ ಹೊರತಾಗಿ ಸುಖ ಸಿಗುದಿಲ್ಲ. ಅದಕ್ಕೆ ಮಹಾತ್ಮರು ಅನುಭವಗಳು ಮನುಷ್ಯನ ಕರ್ತವ್ಯ ಏನು ಅನ್ನೋದನ್ನು ನೆನಪು ಮಾಡಿಕೊಟ್ರು. ಅದಕ್ಕಾಗಿ ಇಂಥ ಸ್ಥಾನದೊಳಗೆ ಆ ಕುರಿತಾದಂತ ಚಿಂತನೆಯನ್ನು ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು.
ಹೌದಲ್? ಯಾಕಂದ್ರೆ ಮನಿ ಒಳಗಿದ್ದಾಗ ಇದನ್ನ ಮಾಡಕ್ ಆಗೋದಿಲ್ಲ. ಮನಿ ಒಳಗೆ ಏನೈತಿ ಅಂತಂದ್ರ ಬರೇ ಅದ ವಿಷಯದ ಇದ್ರೊಳಗೆ ನೆನಪಿನೊಳಗೆ ಹೋಕೈತಿ. ಈ ಚಿಂತನೆ ಮಾಡಕ್ ಅನುಕೂಲ ಆಗುದಿಲ್ಲ ಅಂತನ ಅದಕ್ಕಾಗಿ ಸ್ಥಾನಮಾನಗಳನ್ನ ಮಾಡ್ಕೊಂಡು ಏನೋ ದಿನದ ಒಂದು ಎರಡು ವೇಳೆ ಎಲ್ಲಿ ಇದನ್ನ ಶ್ರವಣವನ್ನು ಮಾಡಿ ಅದನ್ನ ಮನೆ ಒಳಗೆ ಹೋಗಿ ಮತ್ತ ಮೂರು ವೇಳೆ ಮನನ ಮಾಡಿದಾಗ ಬ್ರಾಹ್ಮಿ ಮುಹೂರ್ತ ಎದ್ದು ಅಲ್ಲಿ ಮನನ ಮಾಡಿ ಮತ್ತ ಮಧ್ಯಾಹ್ನದ ಸಮಯದೊಳಗೆ ಊಟದ ಸಮಯದೊಳಗೆ ಇದನ್ನ ನೆನಪು ಮಾಡ್ಕೊಂತನ ಊಟ ಮಾಡೋದು. ಮತ್ತ ರಾತ್ರಿ ನಿದ್ರಿ ಸಮಯದೊಳಗೆ ಹಾಸಿಗೆ ಒಳಗ್ ಕುಂತಾಗ ನಿದ್ದೆ ಬರವಲ್ದು ಅಂತ ನಿದ್ದೆ ಗುಳಿಗೆ ತಗೊಂತೇವು. ನಿದ್ದೆ ಗುಳಿಗೆ ತಗೊಳೋ ಅವಶ್ಯಕತೆನೇ ಇಲ್ಲ. ಈ ಚಿಂತನೆಯನ್ನು ಮಾಡ್ಕೊಂತ ಕುಂತ್ರ ತಾನ ನಿದ್ದೆ ಬರ್ತೈತಿ. ಹೌದಲ್ರಿ? ನಿದ್ದೆ ಗುಳಿಗೆ ನಾವು ತಗೊಂತೀವಿ, ಆದ್ರೂ ನಿದ್ದೆ ಬರವಲ್ದು ಇವತ್ತು. ಹೌದಲ್ರಿ? ಇದು ಚಿಂತೆಯನ್ನ ಕಳ್ಕೊಳ್ಳುವಂತ ಒಂದು ವಿಚಾರಗಳು ಇಲ್ಲಿ ಸಿಗ್ತಾವು ಚಿಂತನೆಯನ್ನ ಮಾಡೋದ್ರಿಂದ. ಅದರಿಂದ ರೋಗಗಳು ತಾನಾಗಿ ಹೋಗ್ತಾವು. ಅದಕ್ಕೆ ಹೇಳಿದ್ದು, ಇದನ್ನ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡು, ಇದ್ರ ಕಡೆ ಲಕ್ಷ ಕೊಟ್ಟು ನೋಡು. ನಿನ್ನ ಶರೀರ ಭಾವ ನಾಳದೆ ಅಂದ್ರೆ ದುಃಖನ ಇಲ್ಲ. ಶರೀರ ಭಾವ ಅಂದಾಗ ನಿನ್ನ ರೋಗಾದಿಗಳು ಬರ್ತಾವು. ಶರೀರ ಭಾವ ಇಲ್ಲ ಅಂದ್ರೆ ನಿನ್ನ ರೋಗಾದಿಗಳು ಎಲ್ಲಿದ್ದ ಬರ್ತಾವ? ಹೌದಲ್ಲ? ಶರೀರಕ್ಕೆ ರೋಗಗಳು ಬಂದಾವ, ಮನ್ಷಿಗೆ ರೋಗಗಳು ಬರ್ತಾವ, ನಿನಗೇನಾಗೈತಿ? ಮನಸ್ಸನ್ನು ಅರಿಯಂತವ, ಶರೀರವನ್ನು ಅರಿಯಂತವ, ನೀನು ಬೇರೆನ ಅರಿ, ಸಾಕ್ಷಿ ಅದಿ ಅಂತ ತಿಳ್ಕೊಬೇಕಾಗೈತಿ. ಆ ಸಾಕ್ಷಿ ನಾನಂತ ತಿಳ್ಕೊಂಡಾಗ ನನಗ್ ರೋಗನ ಬಂದಿಲ್ಲ ಅಂತ. ಅದು ಮಹಾತ್ಮರನ್ನ ನೋಡಿದಾಗ ಅವರಿಗೆ ಎಷ್ಟೇ ಕಷ್ಟಗಳು ಬಂದ್ರು ಕೂಡ ಅವ್ರು ಎಷ್ಟು ಶರೀರ ಭಾವನ ಹೆಂಗ್ ಮೀರಿದ್ರು, ಆ ಶರೀರ ಭಾವನ ಮೀರಿದಾಗ ಏನಾಗಿತ್ತು ಅವರಿಗೆ? 600 620 ಶುಗರ್ ಹೋದ್ರು ಕೂಡ ಅದು ಏನು ಇದ್ದೇ ಇಲ್ಲ. ಅದ್ರಾಗ ಏನೈತಳ ಮಿಷನ್, ಅದು ಕೆಬ್ಬಣಕ್ ಗೊತ್ತಾಕತ್ತೇನ ಶುಗರ್? ಕೆಬ್ಬಣಕ್ಕ ಶುಗರ್ನಾಗಿಟ್ರೆ ಕೆಬ್ಬಣ ಏನಾದ್ರು ಗೊತ್ತಾಕ, ಅದು ಸಿಹಿ ಏನ ಅರಿಯಾಕ ನಾಲಿಗೆ ಐತೆನ ಕೆಬ್ಬಣದಾಗ ಅಂತೇಳಿ. ಹೌದಲ್? ರುಚಿಯನ್ನು ನೋಡುವಂತ ಇಂದ್ರಿಯ ಅಲ್ಲಿ ಐತೇನೋ? ಇಲ್ಲ, ಅದು ಜಡ ಐತಿ. ನೀನ್ ಫೀಡ್ ಮಾಡಿಟ್ಟಿದ್ದು ಅದು ತೋರಿಸ್ತೈತಿ. ಅದರಕ್ಕೇನು ಗೊತ್ತೈತಿ? ಆಗ ಮತ್ತೊಂದು ಕ್ಷಣಕ್ಕೆ 600 ಮ್ಯಾಲ ಇದ್ದಿದ್ದು ಮತ್ತೆ 200 ಒಳಗೆ. ಯಾಕಂದ್ರೆ ಶರೀರ ಭಾವ, ಎಲ್ಲಿವರೆಗೂ ಶರೀರ ಭಾವ ಇರ್ತೈತಿ ಅಲ್ಲಿವರೆಗೂ ದುಃಖ ಇರ್ತೈತಿ ಅಂತ. ಅದಕ್ಕೆ ಶರೀರ ಭಾವವನ್ನು ಕಳ್ಕೊಳ್ಳುವಂತ ಸಾಮರ್ಥ್ಯವನ್ನು ನಾವು ಪಡಿಬೇಕಾಯ್ತು. ಏನೋ ಅಜ್ಞಾನದಿಂದ ಕಳ್ಕೊಂತೇವ ಅದನ್ನ. ಅಜ್ಞಾನದಿಂದ ಕಳ್ಕೊಂಡಾಗ ಎಷ್ಟು ಆರಾಮದೇವು?
ನಿದ್ದೆ ಒಳಗ ಆರಾಮದೇವೋ ಏನ ಎಚ್ಚರಿಕೆಗಳ ಒಳಗ ಆರಾಮದೇವ ಅಂತ ವಿಚಾರ ಮಾಡಿ ನೋಡಿದ್ರೆ ನಿದ್ದೆ ಒಳಗ ಆರಾಮದೇವೋ ಇಲ್ರಿ. ಅದಕ್ಕೆ ಡಾಕ್ಟರ್ ಮೊದ್ಲೇಕೆ ಕೇಳ್ತಾರ, BP sugar ಇದನ್ನ ಹಚ್ಚಿದ ನೋಡಿದಾಗ ಇವತ್ ರಾತ್ರಿ ನಿದ್ದೆ ಆಗಿಲ್ಲ, ನಿದ್ದೆ ಸರಿಯಾಗಿ ಮಾಡಿಲ್ಲ, ಅಲ್ಲ ನಿದ್ದೆ ಸಂಪೂರ್ಣ ಆಗಿಲ್ಲ. ಹೌದ್ರಿ ಅಂತ. ಹೌದಲ್, ನಿದ್ದೆ ಒಂದ್ ಚೆನ್ನಾಗಿ ಆಗ್ಲಿಲ್ಲ ಅಂದ್ರ ಮನುಷ್ಯನಿಗೆ ಎಲ್ಲಾ ಪ್ಯಾರಾಮೀಟರ್ ಏರುಪೇರು ಆಗಿಬಿಡ್ತಾವ. ಹೌದಲ್, ನಿದ್ದೆ ಚೆನ್ನಾಗಿ ಆಯ್ತಂದ್ರ ಅವು ಎಲ್ಲಾ ಪ್ಯಾರಾಮೀಟರ್ ಏನದಾವಲ್ಲ, ಶುಗರು, BP, ಇವೆಲ್ಲ ಪಲ್ಸ್, ಇವೆಲ್ಲವೂ ನಾರ್ಮಲ್ ಇರ್ತಾವ. ಅದಕ್ಕೆ ನಿದ್ದೆ ಒಂದ್ ಇಲ್ಲ ಅಂದ್ರ ಮನುಷ್ಯ ಹುಚ್ಚಾಗಿ ಹೋಗ್ಬಿಡ್ತಿದ್ದ. ಅದಕ್ಕೆ ನಿದ್ರಾ ಅವಸ್ಥೆಯನ್ನು ನಾವು ಸಹಜವಾಗಿ ಬರ್ತಕ್ಕಂತ ನಿದ್ರಾ ಅವಸ್ಥೆಯನ್ನು ಇವತ್ತ ಈ ವಿಷಯಾದಿ ಚಿಂತೆ ಒಳಗೆ ಅದನ್ನೂ ಕಳ್ಕೊಳಕತ್ತೇವ್. ಅದಕ್ಕೆ ಆ ವಿಷಯಾದಿಗಳ ಚಿಂತೆಯನ್ನು ಬಿಟ್ಟು ನಿನ್ನ ಸ್ವರೂಪ ಚಿಂತನೆ ಒಳಗೆ ತೊಡಗಿದಾಗ ಮಾತ್ರ ಈ ಆರಾಮ್ ಇರ್ಲಿಕ್ಕೆ ಬರ್ತೈತಿ ಅಂತ. ಆರಾಮ್ ಅನ್ನೋದು ಹೊರಗೆ ಹುಡುಕಾಕತ್ತೇವ್ ನಾವು, ಹೊರಗೆಲ್ಲದ ನಮ್ಮೊಳಗೆ ಐತಿ. ನಮ್ಮೊಳಗೆ ಇರುವಂತ ಆ ವಿಚಾರಗಳನ್ನ ನಾವು ಕಾಣ್ಕೋಬೇಕಾಗೈತಿ, ಅದನ್ನ ವಿಚಾರದಿಂದ ಗಟ್ಟಿಗೊಳಿಸ್ಕೋಬೇಕಾಗೈತಿ. ಅಂದ್ರ ಮಾತ್ರ ಮನುಷ್ಯ ಜನ್ಮ ಸಾರ್ಥಕ ಆಗತ್ತೆ, ಇಲ್ಲ ಅಂದ್ರೆ ವ್ಯರ್ಥ ಹೋಗ್ಬಿಡ್ತೈತಿ ಅಲ್ರಿ. ಮಂದಿ ಏನ್ ಬರ್ತೈತಿ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಯಾವ ಸ್ಮರಣೆ ಒಳಗೆ ದೇಹ ಹೋಕೈತಿ ಅಂತ ಜನ್ಮ ಪಡಿತಿ ಅಂತ ಶ್ರುತಿ ಹೇಳ್ತೈತಿ. ತನು ಯೋಗಗಳು ಏನು ನೆನೀತಿಯೋ ಅಂತವನ್ನಾಗುತ್ತೆ ಅಂತ. ಯಾವ ನೆನಪಿನಾಗ ಹೊಕ್ಕೈತಿ ಹೇಳಲಿಕ್ ಬರ್ತೈತೇನ್ರಿ? ಇದು ಗಟ್ಟಿಯಾಗಿದ್ರ ಈ ನೆನಪು ಮಾಡ್ಕೊಳಕ್ ಬರ್ತೈತಿ. ಮಾತಾಡ್ಸಕ್ ಬಂದಿರ್ತಾರ, ಇನ್ನೊಂದ್ ಕ್ಷಣಕ್ ಪ್ರಾಣ ಹೊಕ್ಕಿರ್ತೈತಿ, ಅವಾಗ ಮಾತಾಡ್ಸಕ್ ಬಂದಿರ್ತಾರ. ಅವ್ರು ಹೇಳು ಯಾಕ್ ಚಿಂತೆ ಮಾಡ್ತೀವೋ ಬಿಡು ಅದನ್ನ, ರಾಮ್ ರಾಮ್ ಅನ್ನು, ಕೃಷ್ಣ ಕೃಷ್ಣ ಅನ್ನು, ಶಿವ ಶಿವ ಅನ್ನೋ ಮರಯ ಅಂತಿರ್ತಾರ. ಮಣದೇವ್ರನ್ನಾರ ನೆನಪು ಮಾಡ್ಕೊ ಅಂತಿರ್ತಾರ. ಅಲ್ಲಿ ಎಲ್ ನೆನಪಾಗ್ಬೇಕ್ರಿ? ಏನ್ರಿ ನಾನು ಇನ್ನಷ್ಟು ದಿನ ಇರ್ಬೇಕಂತೀನಿ, ಇವ್ರು ಏನು ಕೊಡವಲ್ರಿ ನನ್ನ ತಿನ್ನಾಕ. ಇದನ್ನ ಹೇಳುದ, ಇದನ್ನ ತೋಡ್ಕೊಳದು. ಮಾತಾಡ್ಸಕ್ ಬಂದಾರಿಗೆ ಇದನ್ನ ತೋಡ್ಕೊಳೋದು ಹೌದಲ್ರಿ? ಇನ್ನೊಂದ್ ಚಲೋ ಡಾಕ್ಟರ್ನ ಹತ್ರ ತೋರಿಸಲ್ರಿ, ನಾ ಇನ್ನಷ್ಟು ದಿನ ಇರ್ಬೇಕಂತೀನಿ, ಇದನ್ನ ತೋಡ್ಕೊಳೋದು. ಅದಕ್ಕೆ ಈ ಭಾವವನ್ನು ಕಳ್ಕೊಬೇಕಾಗೈತಿ ನಾವು. ಈ ಭಾವ ಹೋಗ್ಬೇಕಂದ್ರ ಸತತ ಗುರುವಿನ ವಾಣಿಗಳನ್ನ ನೆನಪು ಮಾಡ್ಕೋಬೇಕಾಯ್ತು. ಅದಕ್ಕೆ ನೆನೆಯುವುದು ಅನುದಿನ ಉದಯ ಕಾಲದ ಎಚ್ಚರಿಕೆಗಳು, ವಿನೂತ ಗುರುಮೂರ್ತಿನು ಉಮೇಶ ನಂಗ್ರಿಯನು ತನ್ನನು ನೇಮಕವಾಗಿ ಮನುಜ ನಿನಗೌದು ಮುಕ್ತಿ ಅಂತ. ಮುಕ್ತಿ ಅಂದ್ರೆ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ. ಆ ಪರಮಾನಂದ ಪ್ರಾಪ್ತಿಯನ್ನು ನಾವು ಮಾಡ್ಕೋಬೇಕಂದ್ರೆ ಸತತ ಗುರುವಾಣಿಗಳನ್ನ ನೆನಪು ಮಾಡ್ಕೊಂಡಾಗ, ಆ ಸ್ಮರಣೆ ಒಳಗಿದ್ದಾಗ ನಾನ್ ಯಾರು ಅನ್ನೋದು ಹೊಳಿತೈತಿ. ಇಲ್ಲ ಅಂದ್ರೆ ಇದು ಮತ್ತೆ ಇದ ಕಲ್ಲಪ್ಪ ಮಲ್ಲಪ್ಪ ಹನುಮಪ್ಪ ದಾಮವ್ವ ದುರ್ಗವ್ವ ಇದ ಗಟ್ಟಕ್ಕ ಹೊರತಾಗಿ ಈ ಭಾವವನ್ನು ಅಳಿಯಲಿಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಸತತ ನಾವು ಅಂತ ಒಂದು ವಿಚಾರದೊಳಗೆ ಹಿಂಗದೆ ಬಿಟ್ಟು ಬಿಡದೆ ಇದನ್ನು ಮಾಡ್ಕೋಬೇಕಾಗೈತಿ.
ಹಿಂಗದೆ ನಿತ್ಯ ಕರ್ಮ ಮಾಡಲು ತುಂಗ ಧರ್ಮ ವಿವರ್ಧನ ಹೌದು ಅಂತ. ತುಂಗ ಧರ್ಮ ನಿನಗ ಉಳಿಬೇಕಾಗಿತ್ತಂದ್ರೆ ಆ ನಿತ್ಯವಾಗಿಯೂ ಕೂಡ ನೀ ಶ್ರವಣ ಮನನ ನಿಧಿಧ್ಯಾಸನದೊಳಗೆ ಕಾಲ ಕಳಿ ಅಂತ ಹೇಳ್ತಾರೆ. ಅದಕ್ಕೆ 5 ವೇಳೆ ಹೇಳಿದ್ದವು, 2 ವೇಳೆ ಶ್ರವಣ ಆದ್ರೆ 3 ವೇಳೆ ಮನನ ಅಂದ್ರ ಮಾತ್ರ ಇದು ಗಟ್ಟಿ ಆಕೈತಿ. ಇಲ್ಲ ಅಂದ್ರೆ ವಿಷಯಾದಿಗಳ ಭಾವ ಹಗಲೇ 12 ತಾಸು ಬರೇ ವಿಷಯದ ಜ್ಞಾನ, ವಿಷಯದ ಕೂಡ ಸಂಪರ್ಕನದೊಳಗೆ ಇರ್ತೇವಂತನ ಶರೀರ ಹೋಗೋ ಕಾಲದೊಳಗ, ಅಂತ್ಯ ಕಾಲದೊಳಗ ಇದು ನೆನಪಾಗೋದಿಲ್ಲ. ಯಾವಾಗಲೂ ಎದ್ದಾಗ ಬಿದ್ದಾಗ ಈ ವಿಚಾರವನ್ನು ಮಾಡ್ತಾ ಇದ್ರೆ ಇದು ಗಟ್ಟಿ ಆಕೈತಿ. ಅದಕ್ಕೆ ಎದ್ದಾಗ ಬಿದ್ದಾಗ ಸಿದ್ಧನ ನೆನೆದು ಹೊಂದಬೇಕ್ರಿ ಮೋಕ್ಷ ಅಂತ ಹೇಳಿದ್ದು. ಎದ್ದಾಗ ಬಿದ್ದಾಗ ನೆನಪು ಮಾಡ್ಕೊಂತೇವನ? ಇಲ್ಲ. ಎಲ್ಲಿ ನೆನಪು ಮಾಡ್ಕೊಳೋದು? ವಿಷಯದ ನೆನಪು. ಅವ್ರು ಹೇಳ್ತಾರ ವಿಷಯದೊಳಗ ಸುಖ ಇಲ್ಲಪ್ಪ, ಅವು ವಿಷ ಮಿಶ್ರಿತ ಆಹಾರದವು. ಅವನ್ನ ಹಿತವಾಗಿ ಮಿತವಾಗಿ ಋತುಗಳಿಗೆ ಅನುಸಾರವಾಗಿ ಬಳಕೆ ಮಾಡ್ಕೊಂಡ್ರಷ್ಟ ನಿನಗೆ ಅನುಕೂಲ ಆಕ್ಕವು, ಇಲ್ಲ ಅಂದ್ರ ಅವು ಈ ಶರೀರಕ್ಕೆ ಪ್ರತಿಕೂಲನ ಆಕ್ಕವು, ರೋಗಾದಿಗಳ ಬರ್ತಾವ ಹೊರತಾಗಿ ಅದರಿಂದ ಸುಖ ಇಲ್ಲ ನೋಡು ಅಂತ ಹೇಳ್ತಾರ ಅವ್ರು. ಅನುಭವ ಹೌದಲ್? ಪತ್ತೆ ಮಾಡ್ರಿ ಅಂತ ಹೇಳ್ತಾರ ಡಾಕ್ಟರ್. ಪತ್ತೆ ಎಲ್ಲಿ ಮಾಡೋದ್ರಿ? ನಾಲ್ಗೆ ಅಪ್ಪ ಕೇಳ್ತಾನ ಪತ್ತೆ ಮಾಡಾಕ. ಹೊಟ್ಟೆಪ್ಪ ಬ್ಯಾಡ ಬ್ಯಾಡ ಅಂತಾನ, ನಾಲ್ಗೆಪ್ಪ ಹಂಗ ಬೇಕ್ ಬೇಕಂತಾನ ಹಂಗ. ಒಂದ್ ಸ್ವಲ್ಪ ಜ್ವರ ಬಂದ ನಾಲ್ಕು ಕೆಟ್ಟಾಗ ಏನ ಒಂದ್ ಸ್ವಲ್ಪ ಉಪ್ಪಿನಕಾಯಿ ಹಚ್ಚಿರು ಮಾರಾಯ, ಏನ್ ನನಗ್ ಬರೇ ಬರೇ ಅನ್ನ ಹಾಲು ಉಂಡು ಉಂಡು ರಗಡಾಗೈತಿ, ಉಪ್ಪಿನಕಾಯಿನಾರ ಹಚ್ಚ್ರಿ ಅಂತೀರಿ, ಹೌದಲ್ರಿ? ಕೇಳುದಿಲ್ಲ ಅದು ನಾಲಿಗೆ. ಅದ ಬರೇ ರುಚಿ. ಹಂಗ ಎಲ್ಲಾ 5 ಇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವು ಬಹಿರ್ಮುಖ ವೃತ್ತಿ ಒಳಗೆ ತೊಡಗ್ತಾವ. ಯಾಕಂದ್ರ ಮನಸ್ಸು ಬಿಡುದಿಲ್ಲ ಅವ್ ನಾವು ಆ ಅಂತರ್ಮುಖ ಆಗಾಕ. ಮನಸ್ಸು ಹೊರಗೆ ಎಳಸ್ತೈತೆ ಅದು. ಒಳ ಮನಸ್ಸಿನೊಳಗ ರಾಗ ಕುಂತು ಬಿಟ್ಟೈತಿ, ಆಶೆ ಅನ್ನೋದು. ಅದಕ್ಕೆ ಆ ರಾಗವನ್ನು ಕಳ್ಕೊಬೇಕಾಗೈತಿ. ಮನಸ್ಸಿನೊಳಗಿರ್ತಕ್ಕಂಥ ರಾಗ, ಕಾಮನೆ, ಬಯಕೆಗಳನ್ನ, ಇಚ್ಛೆಗಳನ್ನ ಕಳ್ಕೊಬೇಕಾಯ್ತಿ. ಅದಕ್ಕೆ ಔಷಧಿ ಯಾವ್ದಂದ್ರೆ ಗುರುವಾಣಿಗಳ, ಅನುಭವಿಗಳ ಅನುಭವವಾಣಿಗಳಿಂದ ಮಾತ್ರ ಆ ರಾಗವನ್ನ, ಆಶೆಯನ್ನ ಕಳ್ಕೊಳ್ಳಿಕ್ ಬರ್ತೈತಿ ಅಂತ. ಆಶೆಯನ್ನ ಕಳ್ಕೊಂಡಾಗ ಯಾವಾಗಲೂ ಸುಖದಿಂದ ಇರ್ಲಿಕ್ಕೆ ಬರ್ತೈತೆ. ಅವನ ಅಶೋಕ ಅಂತ ಹೇಳಿ, ಶೋಕರಹಿತವಾದಂತ ಸ್ಥಿತಿ ಉಳ್ಳವ ಅಶೋಕ ಅಂತ. ಅಂತ ಸ್ಥಿತಿಯನ್ನು ಮುಟ್ಟಬೇಕಾಗೈತಿ ನಾವು. ಅಂದ್ರೆ ಮಾತ್ರ ಈ ಜನ್ಮ ಸಾರ್ಥಕ ಆಗತ್ತ. ಅದಕ್ಕೆ ಅಂತ ಸ್ಥಾನಮಾನದೊಳಗೆ ಇದ್ದು ಸತತ ನಾವು ಈ ಸ್ಮರಣೆ ಒಳಗೆ ಇದ್ದುಕೊಂಡು ಈ ಜೀವನವನ್ನ ಸ್ವಾರ್ಥಕ ಮಾಡ್ಕೋಬೇಕಾಯ್ತಿ. ಅದಕ್ಕೆ ನಾವು ಹೆಚ್ಚು ವೇಳೆ ಆದಷ್ಟು ಏನ್ ಹಂಗಾರ ಬ್ಯಾಡನ್ನ ಇವು ವಿಷಾದಿಗಳು ಅಂತ, ಎಷ್ಟು ಜೀವನಕ್ಕೆ ಎಷ್ಟು ಬೇಕು ಅಷ್ಟಿರ್ಲಿ ಅಂತ ಹಿತವಾಗಿ ಮಿತವಾಗಿ ಋತುಗಳಿಗೆ ಅನುಸಾರವಾಗಿ ಅದ್ರ ಕೂಡ ವ್ಯವಹಾರ ಇರ್ಲಿ. ಅತಿಯಾದಂತ ಒಡನಾಟ ಅದ್ರ ಕೂಡ ಬೇಡ. ನೀನು ಒಡನಾಟ ಎದಕ್ಕೆ? ಯಾಕಂದ್ರೆ ಇದನ್ನ ಇದ ಒಂದ ಜನ್ಮದ ಮಾಡಾಕತ್ತಿಲ್ಲ ನೀನು.
ವಿಷಯಾದಿ ಸಂಪರ್ಕದಿಂದ ಸುಖ ಹೊಂದಕ್ ಇದ ಒಂದ ಜನ್ಮದ ಮಾಡಾಕತ್ತಿಲ್ಲ, ಅದಕ್ಕಾಗಿ ಅನೇಕ ಜನ್ಮಗಳನ್ನ ಕಳೆದ್ ಬಂದಿ. ಅಸಂಖ್ಯಾತ ಜನ್ಮಗಳು ಹೋಗ್ಯಾವು, ಒಂದಲ್ಲ ಎರಡಲ್ಲ, ತನು ಅನೇಕವನಿತ್ಯ ಬಹುಭವಗಳಲ್ಲಿ. ಅದಕ್ಕಾಗಿ ಅನಿಮಿತ್ಯ ವೈರಿಗಳಿಂದ ಕಾಮಾದಿಗಳಿಗೆ, ಕಾಮ ಕ್ರೋಧ ಮೋಹ ಮದ ಮತ್ಸರಗಳಿಗಾಗಿ ಎಷ್ಟು ಜನ್ಮ ಹೋಗ್ಯಾವು. ಹೌದಲ್? ಬಿಟ್ಟಿಲ್ಲದ. ಪಾಪಾನುಗುಣದಿಂದ ನೀ ಮಾಡಿದಂತ ಪಾಪ ಪುಣ್ಯಕ್ಕನುಸಾರವಾಗಿ ಅಂತಂತ ಜನ್ಮಗಳನ್ನ ಪಡೆದು ಬಂದಿ. ಪಶು ಪಕ್ಷಿ, ಗಿಡ ಮರಗಳು, ಎಷ್ಟು 84 ಲಕ್ಷ ಜೀವರಾಶಿಗಳಲ್ಲಿಗೆ ಹುಟ್ಟುತ್ತಾ ಸಾಯುತ್ತಾ ಎದಕ್ಕೆ ಬಂದಿ ಅಂದ್ರೆ ವಿಷಯದ ಮೇಲಿನ ಪ್ರೀತಿಗಾಗಿ, ವಿಷಯದ ಮೇಲಿನ ಆಶೆಗಾಗಿನ ಹುಟ್ಟುತ್ತಾ ಸಾಯುತ್ತಾ ಬಂದಿ. ಮತ್ತೆ ಇಲ್ಲಿ ಮನುಷ್ಯ ಜನ್ಮದಾಗ ಅದ ವಿಷಯದ ವಾಸನೆಯನ್ನು ಇಟ್ಟುಕೊಂಡು ಅದ ವಿಷಯಕ್ಕಾಗಿ ನೀನು ಕಾಲ ಕಳೆದೆ ಅಂದ್ರೆ ಮತ್ತೆ ಮುಂದೆ ಏನಾಗಿ ಹುಟ್ಟುತ್ತೀವೋ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕೆ ಈಗ ಬಂದಂತ ಮಾನವ ಜನ್ಮವನ್ನ ಸರಿಯಾಗಿ ಸದುಪಯೋಗ ಮಾಡಿಕೊಂಡು ಆ ನಿಜವನ್ನು ಅರಿತು ಮುಕ್ತಿಯನ್ನು ಹೊಂದ್ಬೇಕಾಯ್ತಿ, ಅತ್ಯಂತ ದುಃಖ ನಿವೃತ್ತಿಯನ್ನು ಮಾಡಿಕೊಂಡು ಪರಮಾನಂದದೊಳಗೆ ಉಳ್ಕೋಬೇಕಾಯ್ತಿ. ಅಂದ್ರೆ ಮಾತ್ರ ಈ ಜೀವನ ಸಾರ್ಥಕ ಆಗತ್ತ ಅಂತ ಹೇಳುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ.
ಸಾಧು ಸಂತ ಮಹಾರಾಜ್ ಕಿ ಜೈ.
ಈಗ ಎಲ್ಲರೂ ಒಂದು ನಿಮಿಷ ಮೌನ.
ಸಾಧು ಸಂತ ಮಹಾರಾಜ್ ಕಿ ಜೈ.
ಇವತ್ತಿನ ಪ್ರಸಾದ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಶಂಕರಗೌಡ ರಾಯಗೌಡರವರು ಬಂದು ಸದ್ಗುರುಗಳಿಂದ ಆಶೀರ್ವಾದವನ್ನು ಪಡೆಯಬೇಕೆಂದು ವಿನಂತಿಸುತ್ತೇನೆ.
ಅಲ್ಲೇ ಕುಂಡ್ರಿ, ಅಲ್ಲೇ ಕುಂಡ್ರಿ, ಒಂದ್ ನಿಮಿಷ ಎಲ್ಲರೂ ಅಲ್ಲೇ ಕುಂಡ್ರಿ. ನಿಮ್ಗೆ ದಾರಿ ಎಲ್ಲರೂ.